ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಗೌರಿ ಮೇಲೆ ಮಂಗಳಮ್ಮ ಅವ್ರಿಗೆ ಪ್ರೀತಿ ಆಗ್ತದ, ಗೌರಿ ಮೇಲೆ ಅಭಿಪ್ರಾಯ ಬದಲಾಗ್ತದ. ಹಾಗಿದ್ರೆ ಇಲ್ಲಿ ಅಪ್ಪು, ಮಂಗಳಮ್ಮ ಎಲ್ಲರಿಗೂ ಕೂಡ ಅವಮಾನ ಆಗ್ತದ, ಜೊತೆಗೆ ಗೌರಿಗೂ ಕೂಡ ಅವಮಾನ ಆಗ್ತದ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಗೌರಿ ಅದೃಷ್ಟವಂತನೋ ದುರಾದೃಷ್ಟವಂತನೋ ಅರ್ಥ ಆಗ್ತಿಲ್ಲ. ಆಕೆಯ ತಾಯಿಯಿಂದಾಗಿ, ಅಪ್ಪನಿಂದಾಗಿ ಆಕೆ ಈ ಒಂದು ಆರೋಗ್ಯ ಸ್ಥಿತಿಯನ್ನ ಅನುಭವಿಸಬೇಕಾಗಿದೆ. ಅನಾರೋಗ್ಯ ಪರಿಸ್ಥಿತಿಯಲ್ಲಿದ್ದಾಳೆ. ಇಡೀ ಊರಿಗೆ ಗೊತ್ತು ಅವಳ ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ ಅಂತ. ಆದ್ರೆ ಕಾಲಿಗೆ ಕಬ್ಬಣ ಹಾಕ್ತಾರೆ ಅಂತಕ್ಕಂಥ ವಿಷಯ ಗೊತ್ತಿರೋದು ಜಸ್ಟ್ ಮಂಗಳಮ್ಮ ಅವ್ರಿಗೆ ಮಾತ್ರನೇ. ಈ ಕಡೆ ರಮಾ ಅವರು ತನ್ನ ಮಗಳು ಸವಿನ ಮೊದಲು ಮಾಣಿಕ್ಯಗೆ ಮದ್ವೆ ಮಾಡ್ಬಿಡ್ಬೇಕು ಅಂತ ಹಿಂದು ಮುಂದು ನೋಡದೆ ಅಪ್ಪುನ ವರವಾಗಿ ತೋರಿಸ್ಬಿಡ್ತಾರೆ. ಇದರಿಂದ ಎರಡು ಮನೆಗಳ ನಡುವೆ ಗಲಾಟೆ ಆಗ್ಬಿಡತ್ತೆ. ಎರಡು ಮನೆಯವರು ಕೂಡ ಇಬ್ರನ್ನ ಕೂಡ ಟೀಕಿಸ್ಬಿಡ್ತಾರೆ. ಇದರಿಂದ ಎರಡೂ ಮನೆಯವ್ರಿಗೂ ಕೂಡ ನೋವಾಗತ್ತೆ. ಜೊತೆಗೆ ಆ ಮನೆಯಲ್ಲಿ ಮಂಗಳಮ್ಮ ಅವರ ಜೀವ ಅಪಾಯಕ್ಕೆ ಸಿಕ್ಕಾಕೊಂಡಿದ್ರೆ ಈ ಮನೆಯಲ್ಲಿ ಗೌರಿಯ ಒಂದು ಬದುಕು ಡೋಲಾಯಮಾನ ಪರಿಸ್ಥಿತಿಗೆ ಬಂದಿದೆ. ಈ ಕಡೆ ರಮಾ ಅವರಂತೂ ಇದಕ್ಕೆಲ್ಲ ಕಾರಣ ನೀನೇನೆ ಅಂತ ಹೇಳ್ತಿದ್ರೆ, ಈ ಕಡೆ ನನ್ನ ಮಗಳು ಸವಿನ ಈ ಮನೆ ಸೊಸೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರೆ, ಈ ಕಡೆ ಮಾಣಿಕ ಅವರಂತೂ ನನ್ನ ತಂಗಿ ಮದ್ವೆ ಆಗದೆ ನನ್ನ ಮದ್ವೆ ಆಗೋ ಸೀನೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಜೊತೆಗೆ ನನಗೆ ಯಾವುದೇ ಕಾರಣಕ್ಕೂ ಸವಿ ಮೇಲೆ ಅಂತ ಭಾವನೆ ಕೂಡ ಇಲ್ಲ, ನಾನು ಸವಿನ ಮದ್ವೆ ಆಗ್ತೀನಿ ಅಂತ ಹೇಳಿದ್ನ ಅಂತ ಕೂಡ ಹೇಳಿ ಎಲ್ಲರಿಗೂ ಕೂಡ ಶಾಕ್ ಕೊಡ್ತಾರೆ. ನಂತರ ಈ ಕಡೆ ಒಮ್ಮೆ ಈ ಕಡೆ ಗೌರಿ ನನ್ನ ಮದ್ವೆನೇ ಆಗಲ್ಲ ಅನ್ನೋ ಡಿಸಿಷನ್ಗೆ ಬಂದ್ಬಿಡ್ತಾಳೆ. ಆದ್ರೆ ಇಲ್ಲಿ ಯಾರು ಕೂಡ ಅವ್ರ ನಿರ್ಧಾರನ ಸಮ್ಮತಿಸೋದಿಲ್ಲ. ನಂತರ ಈ ಕಡೆ ಗೌರಿ ಸವಿಗೆ ನನ್ನ ಅಣ್ಣನ ಜೊತೆ ನಿನ್ನ ಮದ್ವೆ ಮಾಡಿಸ್ತೀನಿ, ಮಾತಾಡ್ತೀನಿ ಅಂತ ಮಾತು ಕೊಡ್ತಾಳೆ. ಆ ಕಡೆ ಮಂಗಳಮ್ಮ ಅವರು ಬಡವರ ಮನೆಯಿಂದ ನಾನು ತಂದು ನನ್ನ ಮಗನಿಗೆ ನಾನು ಮದುವೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಮಗನ ಹತ್ರ ಮಾತು ತಗೋತಾರೆ, ನೀನು ಮದ್ವೆ ಆಗ್ಬೇಕು ಅಂತ. ಈ ಕಡೆ ಅರ್ಚನಂಗಂತೂ ಎಲ್ಲಿ ಗೌರಿ ಮನೆಗೆ ಅತ್ತಿಗೆ ಆಗಿ ಬಂದ್ಬಿಟ್ರೆ ನನಗೆ ಲಂಗು ಲಗಾಮ್ ಇರೋದಿಲ್ಲ ಅಂತ ಹೇಳಿ ಅವಳು ಪ್ಯಾನಿಕ್ ಆಗಿದ್ದಾಳೆ. ಇದೆಲ್ಲದರ ನಡುವೆ ಈ ಕಡೆ ಗೌರಿ ತನ್ನ ಅಣ್ಣನ ಬಳಿ ಸವಿ ಮದುವೆ ವಿಷಯನ ಮಾತಾಡಿದಾಗ ಅಲ್ಲಿ ಅಣ್ಣ ಕೊಡ್ತಕ್ಕಂಥ ಮಾತುಗಳು ತುಂಬಾ ಮೆಚ್ಯೂರ್ಡ್ ಆಗಿರತ್ತೆ. ಆಕೆ ಮನ್ಸಲ್ಲಿ ಇಲ್ದಿರೋದನ್ನ ಸೃಷ್ಟಿ ಮಾಡಿದ್ದಾರೆ. ಆಕೆಗೆ ಒಳ್ಳೆ ಗಂಡ ನೋಡ್ಕೊಳ್ಳೋನ್ ಸಿಕ್ಕಿದ್ರೆ ಸಾಕು, 20 ವರ್ಷದ ಹುಡುಗಿ, ಜೊತೆಗೆ ಇನ್ನೂ ಕೂಡ ಮದುವೆ ಏಜ್ ಕೂಡ ಆಗಿಲ್ಲ, ನನ್ಗಳ ಬಗ್ಗೆ ಅಂತ ಭಾವನೆ ಇಲ್ಲ, ಫೋರ್ಸ್ಫುಲಿ ಮದುವೆ ಆಗೋದು ಎಷ್ಟು ಸರಿ, ನಮ್ಗೆ ನಮ್ದೇ ಆದ ಥಾಟ್ಸ್ ಇರತ್ತೆ, ನನ್ನ ಹುಡುಗಿ ಹೀಗೆ ಇರ್ಬೇಕು ಅನ್ನೋದಿದೆ ನನಗೆ, ನಿನಗಿಲ್ವಾ? ನೀನು ಎಲ್ಲಾ ವಿಷಯ ಹೇಳಿ ಮದ್ವೆ ಆಗ್ಬೇಕು ಅಂತಿಲ್ವಾ? ಅದೇ ರೀತಿ ನನಗೂ ಅಂತ ತಾನೆ. ಜೊತೆಗೆ ನೀನ್ ಮದ್ವೆ ಆಗೋ ತನಕ ನಾನು ಮದ್ವೆ ಆಗೋ ಮಾತೇ ಇಲ್ಲ, ಜೊತೆಗೆ ಸವಿನಂತೂ ಮದ್ವೆ ಆಗಲ್ಲ ಅಂತ. ಈ ಒಂದು ಮಾತು ತುಂಬಾನೇ ನೋವು ತರಿಸುತ್ತೆ ಸವಿಗೂ ಕೂಡ. ಮತ್ತೆ ಅಣ್ಣ ಇದೇ ಮಾತು ಹೇಳಿದಾಗ ರಮಾ ಆಂಟಿ ಅವರು ಗೌರಿ ಮೇಲೆ ರೇಗ್ ಬಿಡ್ತಾರೆ. ನಂತರ ಗೌರಿ ಕಾಲೇಜ್ಗೆ ಎಂದಿನಂತೆ ಹೋಗೋ ಟೈಮಲ್ಲಿ ಒಂದು ಸೀರೆನ ತಗೊಂಡಿದ್ದಾಳೆ. ಅದನ್ನ ತಗೊಂಡಿದ್ದೆ ಅಪ್ಪು ಮನೆಗೆ ಬರ್ತಾಳೆ. ಅಪ್ಪು ಮನೆಗೆ ಬರ್ತಿದ್ದಾಗೆ ಎಲ್ಲರೂ ಕೂಡ ಏನದು ಗೌರಿ ಬಂದಿದ್ದಾಳೆ ನಮ್ಮ ಮನೆಗೆ ಅಂತ ಹೇಳಿ ಫುಲ್ ಖುಷಿಯಿಂದ ಅಪ್ಪು ಅತ್ತೆ ಅಂತೂ ಒಳಗಡೆ ಬರ್ಮಾಡ್ಕೋತಿದ್ದಾರೆ. ಈ ಕಡೆ ಅರ್ಚನಾ, ಅಪ್ಪು ಹಾಗೆ ಮಂಗಳಮ್ಮ ಮೂವರು ಕೂಡ ಶಾಕ್ ಆಗಿದ್ದಾರೆ. ನಂತರ ಈ ಕಡೆ ಚೇರ್ ಹಾಕಿ ದೊಡ್ಡೋರ್ ಮನೆ ಹುಡುಗಿ ನಮ್ಮನೆಗೆ ಪಾದ ಬೆಳೆಸಿದಾಳೆ ಮಹಾಲಕ್ಷ್ಮಿ ರೀತಿ ಅಂತ ಕೂರ್ಸೋಕ್ ನೋಡಿದ್ರೆ ಈ ಕಡೆ ಅರ್ಚನಾ ಚೇರ್ನೆ ಒದ್ದು ಬಿಡ್ತಾಳೆ. ಏನಕ್ಕೆ ಇವಳಿಗೆ ರಾಜಾಭಿಷೇಕ? ಯಾಕೆ ರಾಜಮರ್ಯಾದೆ ಯಾಕೆ ಕೊಡ್ಬೇಕು ಇವಳಿಗೆ? ನೆನೆ ತಾನೇ ಹೋಟ್ಲಲ್ಲಿ ಅಷ್ಟೆಲ್ಲ ಹಂಗಾಮ ಮಾಡಿ ನಮ್ಮ ಅಣ್ಣ ಮತ್ತೆ ನನ್ನ ಅಮ್ಮಂಗೆ ಬೈದು ಅವಮಾನ ಮಾಡಿರೋರು, ಅಂಥವ್ರು ಈಗ ಯಾಕೆ ಮತ್ತೆ ನಮ್ಮ ಮನೆಗೆ ಬಂದಿದ್ದಾರೆ? ಯಾಕೆ ಮಾಡಿದ್ ಸಾಕಾದ್ದು ಅಂತ ಈಗಲೂ ಕೂಡ ಬಂದು ಅವಮಾನ ಮಾಡ್ಬೇಕು ಅಂತಾನ ಅಂತ ಹೇಳ್ತಿದ್ರೆ ಈ ಕಡೆ ಅಪ್ಪು ಆ ರೀತಿ ಮಾತಾಡ್ಬೇಡ ಅಂದಾಗ ಯಾಕಣ್ಣ ಮಾತಾಡ್ಬಾರ್ದು, ನಿನ್ಗೆ ಹರ್ಟ್ ಆಗಿಲ್ವಾ ಅಂದಾಗ ಅದು ಶರಣನಿಂದ ಆಗಿದ್ದು ಅಂದಾಗ ಶರಣ ಮಾತಾಡಿದ್ರೆ ನೀನು ಅಮ್ಮ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಗೊತ್ತು, ಅವ್ರ ಮನೆಯವರಿಂದ ಅವ್ರ ಮನೆಯವ್ರ ಮಾತುಗಳಿಂದ ನಿಮಗ್ ನೋವಾಗಿದೆ ಅಂತ ಗೊತ್ತು, ಇಲ್ಲ ಅಂತ ಹೇಳಬೇಕಿದ್ರೆ ಅಂತ ಕೇಳ್ತಿದ್ರೆ ಆದ್ರೆ ಅವ್ರು ಮಾಡಿದ್ದಲ್ಲಿ ಏನ್ ತಪ್ಪಿದೆ ಇವ್ರು ಮಾಡಿದ್ರಲ್ಲಿ ಅಂತ ಕೇಳಿದಾಗ ಹಾ ಇವ್ರು ಮಾಡಿದ್ರಲ್ಲಿ ಏನು ತಪ್ಪಿಲ್ವಾ, ಇವಳು ಕೂಡ ಅದಕ್ಕೇನೆ ಬಂದಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಅರ್ಚನಾ ಹೇಳೋದೇನು ತಪ್ಪಿಲ್ಲ, ನಿಜವಾಗ್ಲೂ ನಮ್ಮಿಂದ ನಿಮ್ಮ ಮನ್ಸಿಗೆ ತುಂಬಾನೇ ನೋವಾಗಿದೆ, ನೆನ್ನೆ ಏನೇನೋ ಆಗೋಯ್ತು, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ, ನಮ್ಮ ಮನೆಯವ್ರ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಾಳೆ. ಜೊತೆಗೆ ನಾನು ಬಂದಿದ್ದು ಈ ಸೀರೆ ಕೊಟ್ಟು ಹೋಗೋದಕ್ಕೆ, ನಿನ್ನೆ ಆ ಭರದಲ್ಲಿ ನನ್ನ ಹತ್ರನೇ ಉಳ್ಕೊಂಡ್ಬಿಡ್ತು, ಇದನ್ನ ನಾನು ಇಟ್ಕೊಳ್ಳೋದು ಸರಿಯಲ್ಲ. ಯಾಕಂದ್ರೆ ಮಂಗಳ ಆಂಟಿ ನೀವು ಎಷ್ಟು ಪ್ರೀತಿಯಿಂದ ನಿಮ್ಮ ಸೊಸೆಗೆ ಅಂತ ತಗೊಂಡ್ ಬಂದಿರ್ತೀರಾ, ಇದು ನಿಮ್ಮ ಸೊಸೆಗೆ ಸೇರ್ಬೇಕು, ಇದು ನನ್ನ ಹತ್ರ ಇರುವುದು ಸರಿಯಲ್ಲ, ಇದನ್ನ ಕೊಟ್ಟು ಹೋಗೋಣ ಅಂತಾನೆ ಬಂದಿದ್ದು ಅಂತ ಹೇಳಿ ಕೊಡ್ತಾಳೆ. ನಂತರ ಈ ಕಡೆ ನಾನು ಬರ್ತೀನಿ ಅಂತ ಹೋಗ್ತಾ ಇದ್ರೆ ಈ ಕಡೆ ಮಂಗಳಮ್ಮ ಅವರು ನಿಂತ್ಕೋ ಗೌರಿ ಅಂತ ಹೇಳ್ತಿದ್ದಾಗ ಹೋ ಈಗ ಮಂಗಳಮ್ಮ ಸರಿಯಾಗಿ ತರಾಟೆಗೆ ತಗೋತಾರೆ ಅಂತ ಅರ್ಚನಾ ಹೇಳ್ತಿದ್ರೆ ಈ ಕಡೆ ಮಂಗಳಮ್ಮ ಅವರು ಅರ್ಶಿನ ಕುಂಕುಮ ತಗೊಂಡು ಹೋಗು ಅಂತ ಹೇಳ್ಬಿಡ್ತಾರೆ. ತಕ್ಷಣ ಕುತ್ಕೊಂಡಿದ್ದಾಳೆ ಅವರು ಅರ್ಶಿನ ಕುಂಕುಮ ತರೋದಕ್ಕೆ ಅಂತ ಮಂಗಳಮ್ಮ ಅವರು ಹೋಗಿದ್ದಾರೆ. ಜೊತೆಗೆ ಈ ಕಡೆ ದೀಪ ಆರೋಗ್ತಾ ಇರತ್ತೆ. ತಕ್ಷಣ ಹೋಗಿ ಗೌರಿ ದೀಪನ ಆರೋಗ್ಯ ಹಾಗೆ ನೋಡ್ಕೋತಾಳೆ. ಈ ಕಡೆ ಅಪ್ಪು ಅತ್ತೆ ಬಂದಿದೆ, ಏನಿದು ಗೌರಿ ನಮ್ಮ ಮನೆಗೆ ಗೆಸ್ಟ್ ಆಗಿ ಬಂದು ದೀಪನೂ ಕೂಡ ಆರಿಸ್ದಿರುವಾಗೆ ದೀಪನ ಬೆಳಗ್ತಿದ್ಯಲ್ಲ, ತುಂಬಾ ಖುಷಿ ಆಗ್ತದೆ ಅಂತಿದ್ದಾಗೆ ಈ ಕಡೆ ಅದು ಒಂದ್ ರೀತಿ ವೈಬ್ಸ್, ಗುಡ್ ವೈಬ್ಸ್ ಕೊಡ್ತಾ ಇದೆ ಮಂಗಳಮ್ಮ ಅವ್ರಿಗೆ. ನಂತರ ದೀಪ ಸರಿಯಾಗಿ ನೋಡ್ಕೊಳಕ್ ಆಗಲ್ವಾ ಅಂತ ಹೇಳ್ತಾರೆ. ನಂತರ ಅವಳನ್ನ ಕೂರ್ಸಿ ಅರಿಶಿನ ಕುಂಕುಮ ಇಟ್ಟು ಎಲೆ ಬಾಳೆಹಣ್ಣನ್ನ ಕೊಟ್ಟು ಅವಳನ್ನ ಪ್ರೀತಿಯಿಂದ ಕೆನ್ನೆನ ಸವರಿ ಅಲ್ಲಿಂದ ಪ್ರೀತಿಯಿಂದ ಬೀಳ್ಕೊಡ್ತಾರೆ. ಇದು ಎಲ್ಲರಿಗೂ ಕೂಡ ಆಶ್ಚರ್ಯ ತರಿಸುತ್ತೆ. ಜೊತೆಗೆ ಅಲ್ಲಿ ಗೌರಿ ಆಡೋ ಒಂದು ಮಾತುಗಳು, ಒಳ್ಳೆ ನುಡಿಗಳು ಮಂಗಳಮ್ಮ ಅವರ ಮನಸ್ಸನ್ನ ಗೆಲ್ತದೆ. ಎಂತ ಒಳ್ಳೆ ಹೆಣ್ಮಗಳು ಈಕೆ, ಪಾಪ ಇವಳಿಗೆ ನಾನು ಎಂತೆಂತ ಮಾತು ಹೇಳ್ಬಿಟ್ಟೆ, ರಾತ್ರಿ ಹೊತ್ತು ಕಾಲ್ಗೆ ಚೈನ್ ಹಾಕೊಂಡು ಮಲಗ್ತಕ್ಕಂತ ಇವಳು ನನ್ನ ಮಗಂಗೆ ಸೊಸೆಯಾಗಿ ಬರೋದು ಬೇಡ ಅಂತ ಈಕೆಗೆ ಅವಮಾನ ಮಾಡ್ಬಿಟ್ನಲ್ಲ ಅಂತ ಅವ್ರಿಗೆ ಒಂದ್ ರೀತಿ ಗಿಲ್ಟ್ ಫೀಲ್ ಕಾಡ್ತದ. ನಂತರ ಈ ಕಡೆ ಪ್ರೆಸ್ನಲ್ಲಿ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಅಪ್ಪುನ ಕೆಲಸದಿಂದ ತೆಗ್ದಿದ್ದಾರೆ. ಓನರ್ ಮಗಳಿಗೆ ಕಣ್ಣು ಹಾಕಿದವನವನು ಯಾವತ್ತೂ ಕೂಡ ಈ ಜಾಗದಲ್ಲಿ ಇರಬಾರ್ದು. ಕೆಲಸ ಮಾಡೋರು ಕೆಲಸ ಮಾಡ್ಬೇಕೇ ಹೊರತು ಯಾವುದೇ ರೀತಿಲೂ ಓನರ್ ಮಗಳ ಮೇಲೆ ಕಣ್ಣು ಹಾಕುವಂಗಿಲ್ಲ ಅಂತ. ಜೊತೆಗೆ ತಾನು ಕೂಡ ಲಂಚ ತಗೊಳ್ಳೋಕೆ ಒಬ್ಬ ವ್ಯಕ್ತಿನ ಇರಿಸಿ ಅವನಿಂದ ಬೋನಸ್ ಗೀನಸ್ ಏನೇನ್ ಬರುತ್ತೆ ಸಂಬಳದ ಹೊರತಾಗಿ ಎಲ್ಲ ನನಗೆ ಸೇರ್ಬೇಕು ಅಂತ ನಡ್ಕೋತಾರೆ. ನಂತರ ಈ ಕಡೆ ಗೌರಿ ಏನೋ ಕಾಲೇಜಿಗೆ ಬರ್ತಾಳೆ. ಗೌರಿ ಕಾಲೇಜಿಗೆ ಬರ್ತಿದ್ದಾಗೆ ಇಲ್ಲಿ ಅವಳಿಗೆ ಅವಮಾನ ಕಾದಿದೆ. ಅರ್ಚನಾ ಕೂಡ ಎಂದಿನಂತೆ ಸ್ಟೈಲ್ ಆಗಿ ಬಂದಿದ್ದಾಳೆ. ಮನೇಲಿ ಒಂದು ಅವತಾರ, ಅಲ್ಲಿ ಒಂದು ಅವತಾರ. ಈ ಕಡೆ ಒಂದು ಸೀರೆನ ಇಟ್ಕೊಂಡು ಅಯ್ಯೋ ಸೀರೆ ತಗೊಳ್ಳಿ ದಯವಿಟ್ಟು ಅನ್ನೋ ನೆಪದಲ್ಲಿ ಬಂದು, ಅಯ್ಯೋ ನೀವು ನನ್ನನ್ನು ಮದುವೆ ಆಗಿ ನನಗೆ ಪ್ರೀತಿ ಕೊಡಿ, ನನ್ಗೆ ಯಾರೂ ಗಂಡ್ಗತಿ ಇಲ್ಲ, ಈ ಒಂದು ನೆಪದಲ್ಲಿ ಬಂದು ನಾನು ನಿಮ್ಮನ್ನು ಕೇಳ್ತಿದ್ದೀನಿ ಅನ್ನೋ ರೀತಿ ಟೀಸ್ ಮಾಡ್ತಿದ್ದಾಳೆ. ಇದು ಗೌರಿಯ ಮನಸ್ಸಿಗೆ ತುಂಬಾನೇ ನೋವುಂಟು ಮಾಡ್ತಿದೆ. ಅವಳ ಪ್ರಕಾರ ಸೀರೆ ನೆಪದಲ್ಲಿ ಬಂದು ಅವಳು ಅಪ್ಪುನ ಮದ್ವೆ ಆಗ್ಬೇಕು ನನ್ನನ್ನ ಅನ್ನೋ ರೀತಿ ಬೇಡ್ಕೊಂಡ್ಲು ಅನ್ನೋ ರೀತಿ ಟೀಸ್ ಮಾಡ್ತಿದ್ದಾರೆ. ಇದರಿಂದಾಗಿ ಸುಮ್ನಿರು, ಮಾತಾಡ್ಬೇಡ ಈ ರೀತಿಯಲ್ಲ ಅಂತ ಗೌರಿ ಅರ್ಚನಾ ಮೇಲೆ ರೇಗಿದ್ರೆ, ಅರ್ಚನಾ ನಾನೇನ್ ಮಾಡ್ದಪ್ಪ, ನಿನ್ಗ್ಯಾಕೆ ಹೊಳಗ್ತಿದೆ ಅಂತ ಎಂದಿನಂತೆ ಟೀಸ್ ಮಾಡೋಕೆ ಶುರು ಮಾಡ್ತಾಳೆ. ಇದು ಇತ್ತ ಆಗ್ತಿದ್ರೆ ಆ ಕಡೆ ಅಪ್ಪು ಪ್ರೆಸ್ಸಲ್ಲಿ ಕೆಲ್ಸಕ್ಕೆ ಅಂತ ಹೋಗಿದ್ರೆ ಯಾರ್ ನೀನು ಕೆಲ್ಸ ಕೊಡ್ತಾರೆ? ಓನರ್ ಮಗಳ ಮೇಲೆ ಕಣ್ಣಾಕ್ತೀಯ ನೀನು, ಎಷ್ಟು ಧೈರ್ಯ ಇರ್ಬೇಕು ಅವ್ರ ಮನೆಗೆ ಮದ್ವೆ ಆಗೋಕ್ ಹೋಗಿದ್ಯಲ್ಲ ಅಂತ ಹೇಳಿ ಕುತ್ತಿಗೆ ಪಟ್ಟಿ ಹಿಡಿದು ಹೊರಗಡೆ ದಬ್ಬುತ್ತಾ ಇದ್ದಾರೆ. ಇದೆಲ್ಲ ಇತ್ತ ಕಡೆ ಆಗ್ತಾ ಇದ್ರೆ ಆ ಕಡೆ ಮಂಗಳಮ್ಮ ಅವ್ರಿಗೆ ಅವಮಾನ ಆಗ್ತಾ ಇದೆ. ನಂತರ ಈ ಕಡೆ ಮಂಗಳಮ್ಮ ಹೋಗ್ತಿದ್ರೆ ಅಲ್ಲಿ ಯಾರೋ ಆಕೆ ನೀನು ಮಗಂಗೆ ಹೆಣ್ಣೋಡೋಕ್ ಹೋಗಿದ್ದು ಗೌರಿ ಅಂತ ಅಂತ ಹೆಗ್ಡೆ ಅವ್ರ ಮನೆ ಸಂಬಂಧ ಬೆಳ್ಸೋಕ್ ಹೋಗಿದ್ರಲ್ಲ ನೀವು ಅಂತ ಹೇಳ್ತಿದ್ರೆ, ನಿನಗೆ ಮಾನ ಮರ್ಯಾದೆ ಇದ್ದಿದ್ರೆ ಇಂಥ ಕೆಲಸ ಮಾಡ್ತಿದ್ಯಾ ಮಂಗಳಮ್ಮ ಅಂತ ಶರಣ್ ಅವರು ಅವಮಾನ ಮಾಡ್ತಿದ್ದಾರೆ. ಈ ಎಲ್ಲ ಅವಮಾನಗಳಿಗೆ ಸರಿಯಾಗಿ ಅಪ್ಪು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಗೌರಿ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಮಂಗಳಮ್ಮವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ, ನನ್ನ ಸೊಸೆನೇ ಗೌರಿ ಅಂತ ಹೇಳ್ಬಿಡ್ತಾರ? ಆಲ್ರೆಡಿ ಮನಸ್ಸನ್ನ ಕದ್ದಿರೋ ಗೌರಿ ಮಂಗಳಮ್ಮವರ ಬಾಯಿಂದ ಅವಳೇ ನನ್ನ ಪ್ರೀತಿಯ ಸೊಸೆ ಅಂತ ಬಂದೇ ಬಿಡುತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರ್ಯಾರ ರಿಯಾಕ್ಷನ್ ಹೇಗಿತ್ತು ಅನ್ನೋದನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.